ಬಿಟಿಎಂ ಕ್ಷೇತ್ರದ ತಾವರೆಕೆರೆಯಲ್ಲಿ ಅರ್ಜುನ ವೇದಿಕೆಯಲ್ಲಿ ಶ್ರೀ ಅಣ್ಣಮ್ಮ ದೇವಿ ಉತ್ಸವ ಸಮಿತಿ ಕನ್ನಡ ಯುವಕರ ಸಂಘ 36ನೇ ವರ್ಷದ ಶ್ರೀ ಅಣ್ಣಮ್ಮ ದೇವಿ ಉತ್ಸವ ಮತ್ತು 13ನೇ ವರ್ಷದ ಮದ್ದೂರಮ್ಮ ಎಲ್ಲಮ್ಮ ದೇವಿ ಮತ್ತು ಗ್ರಾಮ ದೇವತೆಗಳ ಉತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಮತ್ತು ತಾವರೆಕೆರೆ ಊರ ಹಬ್ಬ ಅಧ್ಯಕ್ಷರಾದ ಮಂಜುನಾಥ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಿಸಿದರು. ಸಚಿವರಾದ ರಾಮಲಿಂಗಾರೆಡ್ಡಿರವರು ಆಗಮಿಸಿ ದೇವಿಯ ದರ್ಶನ ಪಡೆದು ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಕಾರ್ಪೊರೇಟರ್ಗಳು, ಸ್ಥಳೀಯ ಮುಖಂಡರು, ಸಾವಿರಾರು ಜನರು ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮ, ಡ್ಯಾನ್ಸ್, ನಗೆ ಹಬ್ಬ ಹಾಗೂ ಸಾವಿರಾರು ಜನರಿಗೆ ಬಾಳೆ ಎಲೆ ಭರ್ಜರಿ ಭೋಜನ ಏರ್ಪಡಿಸಿದರು.
ಭೂದೇವಿಯ ಮಕುಟದ ನವಮಣಿಯೇ,
ಗಂಧದ ಚಂದದ ಹೊನ್ನಿನ ಗಣಿಯೇ,
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
36ನೇ ವರ್ಷದ ನಗರ ದೇವತೆ ಅಣ್ಣಮ್ಮ ದೇವಿ ಉತ್ಸವ ಮತ್ತು 13ನೇ ವರ್ಷದ ಗ್ರಾಮ ದೇವತೆಗಳ ಉತ್ಸವ ಮದ್ದೂರಮ್ಮ ಮತ್ತು ಎಲ್ಲಮ್ಮ ದೇವಿ ಅಂತ. ಅದರ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಅನುದಾನ ಏರ್ಪಾಟು ಮಾಡಿದ್ದೀವಿ. ಅದನ್ನು ನಾವು ಮತ್ತು ನಮ್ಮ ಸ್ನೇಹಿತರು ಅಂಜುಮನ್ ಸರ್ ಅಂತ ಹೇಳಿ ಅವರ ಹೆಸರು, ಅವರು ಇಬ್ಬರು ಸೇರಿ ವರ್ಷ ವರ್ಷ ಮಾಡ್ತಾ ಇದ್ದೀವಿ. ಭಕ್ತಾದಿಗಳು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಕಮ್ಮಿ ಅಂದ್ರೆ 4,000 ಜನ ಅಂದ್ರೆ 5,000 ಜನದಷ್ಟು ಜನ ಇವತ್ತು ಬಂದು ಇವತ್ತು ಊಟನ ಸೇವನೆ ಮಾಡ್ತಾರೆ. ಹಾಗಾಗಿ ನಾವು ಇವತ್ತು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ.
ಸರ್, 3 ದಿನ ಏನೇನ್ ಕಾರ್ಯಕ್ರಮ ಇತ್ತು?
3 ದಿನದಲ್ಲಿ ಮೊದಲನೇ ದಿವಸ ಬಂದು ದೇವ್ರು ಬಂದ ಮೇಲೆ ಸಾಯಂಕಾಲ ಒಂದು ಕಾರ್ಯಕ್ರಮ ಇತ್ತು, ಅಂದ್ರೆ ಸಂಗೀತ ರಸ ಸಂಜೆ. ಇವತ್ತು ಬೆಳಿಗ್ಗೆ ಈಗ ಅನ್ನದಾನ ಮತ್ತೆ ರಾತ್ರಿ ಸಾಯಂಕಾಲ ನೈಟ್ ಬಂದು ಗಿಚ್ಚಿ ಗಿಲಿ ಗಿಲಿ ಅಂತ ಒಂದು ಹಾಸ್ಯ ಕಾರ್ಯಕ್ರಮ ಇದೆ. ಮತ್ತೆ ನಾಳೆ ಇಲ್ಲಿ ಒಂದು ಸಂಗೀತ ರಸ ಸಂಜೆ ಮತ್ತೆ ಬೆಳಿಗ್ಗೆ ದೇವರುಗಳ ಮೆರವಣಿಗೆ ಇದೆ. ಪಲ್ಲಕ್ಕಿ ಆರತಿಗಳು ತಂದು ಎಲ್ಲರವ್ರ ಮನೆಗೆ ಸಂಪ್ರದಾಯಬದ್ಧವಾಗಿ ಏನೋ ಕುರಿನ ಕೋಳಿನ ಕುಯ್ಕೊಂಡು ಎಲ್ಲ ನಾಳೆ ಊಟದ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಸಾಯಂಕಾಲ ವಾದ್ಯಗೋಷ್ಠಿ ಇದೆ. ರಾಮಲಿಂಗರೆಡ್ಡಿ ಸಾಹೇಬರು ಮತ್ತೆ ಈ ಭಾಗದೆಲ್ಲ ಲೀಡರ್ಗಳು ನಾಳೆ ಬರ್ತಾರೆ. ರಾಮಲಿಂಗರೆಡ್ಡಿ ಸಾಹೇಬರು ನಮಗೆ ಸಂಘಕ್ಕೆಲ್ಲ ಕಟ್ಟಡ ಕಟ್ಕೊಟ್ಟಿದ್ರು ಹಿಂದೆ. ಇವತ್ತು ಅವ್ರು ನಮ್ಗೆ ಏನ್ ಕೆಲಸ ಹೇಳಿದ್ರು ಈ ಭಾಗದೆಲ್ಲ ಮಾಡ್ಕೊಡ್ತಾ ಇದ್ದಾರೆ ಅವತ್ತಿಂದ. ಹಂಗಾಗಿ ಇವತ್ತು ನಾವೆಲ್ಲ ಅವರ ಅನುಯಾಯಿಗಳು ಮತ್ತೆ ಅವ್ರ ಫಾಲೋಯರ್ಸ್ ಆಗಿ ನಾವು ಬಹಳ ಇಲ್ಲಿ ಬಹಳ ಇಷ್ಟೊಂದು ಕಾರ್ಯಕ್ರಮ ವಿಜೃಂಭಣೆ ಮಾಡಕ್ಕೆ ಅವರು ಒಂದು ಕಾರಣಕರ್ತರು ಅಂತ ಹೇಳ್ತಾ.